ನಾವು ಎಂಥ ಜಗತ್ತಲ್ಲಿ ಇದೀವಿ ಅಂದ್ರೆ ನಮ್ಮ ಸುತ್ತಮುತ್ತ ಸಾಕಷ್ಟು ಆಶ್ಚರ್ಯಕರ ಘಟನೆಗಳು ನಡೀತಾ ಇರುತ್ತೆ. ಆದ್ರೆ ಯಾರಿಗ್ ಗೊತ್ತಿತ್ತು 7 ಅದ್ಭುತಗಳ ಜೊತೆಗೆ 8ನೇ ಅದ್ಭುತ ಕೂಡ ಇದೆ ಅಂತ. ಎಷ್ಟು ವರ್ಷಗಳಿಂದ ಅದು ಬಚ್ಚಿಟ್ಕೊಂಡಿದೆ ಅಂತ. ಅದು ವಿಶಾಲವಾದ ದೇಶದಲ್ಲಲ್ಲ, ಅದು ಹಿಮದ ಮಣಿಪುರದಲ್ಲಿ ವಿಶಾಲವಾದ ಸಮುದ್ರದಲ್ಲಿ ಇದೆ.
ಬನ್ನಿ, ಪೂಜೆಯ ತಯಾರಿ ಈಗಾಗ್ಲೇ ಮುಗ್ದಿದೆ. ಈಗ ನೀವು ಗುರುಕುಲಕ್ಕೆ ಹೋಗ್ಬೋದು. ನೀವು? ಇದರರ್ಥ ನೀವು ಗುರುಕುಲಕ್ಕೆ ಬರೋದಿಲ್ವಾ? ಇಲ್ಲ, ಪ್ರತಿ ವರ್ಷ ಭಗವಂತ ಶಿವನ ಪೂಜೆಗೆ ಸಿಹಿ ಹಾಲಿಂದ ನಾನು ಅಭಿಷೇಕ ಮಾಡಬೇಕು. ಏನು ಸಿಹಿ ಹಾಲ? ಇದನ್ನ ನಾನು ಮೊದಲನೇ ಸಲ ಕೇಳ್ತಿದ್ದೀನಿ. ಹಾ, ಸಿಹಿ ಹಾಲು. ನೀನು ಈ ಗುರುಕುಲಕ್ಕೆ ಹೊಸಬ. ನೀನು ಈ ಊರಿನ ಪ್ರಥಮ ರಹಸ್ಯಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಅವಶ್ಯಕ. ಅದಕ್ಕೆ ಗಮನವಿಟ್ಟು ಕೇಳಿಸ್ಕೋ. ಈ ಊರಲ್ಲಿ ಪ್ರತಿ ವರ್ಷ ಶಿವನ ಮಹಾಪೂಜೆ ಆಗುತ್ತಲ್ಲ, ಹಳ್ಳಿಯ ಸಮುದ್ರದ ಮಧ್ಯದಲ್ಲಿ ಇರುವಂತಹ ಪರ್ವತದಿಂದ ಬರುವಂತಹ ಸಿಹಿ ಹಾಲಿನಿಂದ ಅಭಿಷೇಕ ಮಾಡುವುದು. ಏನು, ಪರ್ವತದಿಂದ ಬರುವಂತ ಸಿಹಿ ಹಾಲ? ಆದ್ರೆ ಪಂಡಿತರೇ, ಅದೇ ಹೇಗ್ ಸಾಧ್ಯ ಹೇಳಿ? ಅದು ಆ ಪರ್ವತದಿಂದ ಹಾಲು ಹೇಗ್ ಬರುತ್ತೆ ನೀವೇ ಹೇಳಿ? ಅದನ್ನ ನೀನು ಸುಲಭವಾಗಿ ನಂಬೋಕ್ಕಾಗಲ್ಲ, ಆದ್ರೆ ಅದೇ ಸತ್ಯ. ತುಂಬಾ ವರ್ಷಗಳ ಹಿಂದೆ ಸ್ವಯಂ ಭಗವಂತನೇ ಈ ಹಳ್ಳಿಗೋಸ್ಕರ ಆ ಪರ್ವತವನ್ನ ಕೊಟ್ಟಿದ್ದ. ಅಷ್ಟೇ ಅಲ್ಲ, ಆ ಪರ್ವತದಿಂದ ಹಾಲ್ ಕೂಡ ಬರುತ್ತೆ. ನೀನು ಆ ಪರ್ವತವನ್ನ ಎಷ್ಟು ಹಗಿತೀಯೋ ಅಷ್ಟು ನಿನಗೆ ಚಿನ್ನನೇ ಸಿಗುತ್ತೆ. ಏನು ಚಿನ್ನ? ಹಾ, ಆದ್ರೆ ನಮ್ಗೆ ಆ ಚಿನ್ನದ ಮೇಲೆ ಯಾವ ಅಧಿಕಾರನೂ ಇಲ್ಲ. ಆ ಪರ್ವತ ಮತ್ತೆ ಆ ಚಿನ್ನ ಎಲ್ಲವೋ ಭಗವಂತನದು. ಅದನ್ನ ನಾವು ತಗೊಂಡ್ ಬಂದು ನಮ್ಮ ಹತ್ರ ಇಟ್ಕೊಳಕ್ಕಾಗಲ್ಲ. ನಾವೇನಾದ್ರೂ ಆ ರೀತಿ ಮಾಡಿದ್ರೆ ಈ ಪೂರ್ತಿ ಹಳ್ಳಿ ರೋಗದಿಂದ ನಾಶ ಆಗುತ್ತೆ. ಹೋಗು, ನೀನೀಗ ಗುರುಕುಲಕ್ಕೆ ಹೋಗು. ನಾನು ನಾಳೆ ಬೆಳಗ್ಗೆ ನಾನ್ ನಿನಗೆ ಸಿಗ್ತೀನಿ. ಆಯ್ತು ಪಂಡಿತರೆ.
ರವಿಗೆ ಜಾದೂ ಪರ್ವತದ ಬಗ್ಗೆ ಹೇಳಿದ ಆದ್ಮೇಲೆ ಪಂಡಿತ್ರು ಅಲ್ಲಿಂದ ಸಮುದ್ರದ ಕಡೆ ಬರ್ತಾರೆ. ಮಾರನೇ ದಿನ ಪಂಡಿತ್ರು ಪೂಜೆಗೆ ಅಂತ ಮಂಟಪದ ಹತ್ರ ಬಂದ್ರು. ರವಿ ಕೂಡ ನಿಧಾನವಾಗಿ ಪೂಜೆಗೆ ಅಂತ ಬರ್ತಾನೆ. ಇಡೀ ಊರಿನ ಜನರು ಮಂಟಪದ ಹತ್ರ ಬರ್ತಾರೆ. ಪಂಡಿತ್ರು ಒಂದು ಲೋಟದಲ್ಲಿ ಹಾಲನ್ನ ತಗೊಂಡು ಮಂತ್ರವನ್ನ ಪಠಿಸ್ತಾ ಅಭಿಷೇಕವನ್ನ ಶುರು ಮಾಡಿದ್ರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಪಂಡಿತ್ರು ಶ್ರದ್ಧೆಯಿಂದ ಅಭಿಷೇಕವನ್ನ ಪೂರ್ತಿಗೊಳಿಸಿ ಆ ಸಿಹಿ ಹಾಲನ್ನ ಪ್ರಸಾದದ ರೀತಿ ಎಲ್ರಿಗೂ ಹಂಚಿದ್ರು. ಆದ್ರೆ ಅಲ್ಲೊಂದು ವಿಚಿತ್ರ ನಡೆದೋಯ್ತು. ಹಾಗೆ ಆ ಹಳ್ಳಿ ಜನರು ಹಾಲನ್ನ ಕುಡಿದ್ ಕೂಡ್ಲೆ ಒಬ್ಬೊಬ್ರಾಗೆ ಎಲ್ರ ಬಾಯಿಂದಾನು ನೊರೆ ಬರೋದಕ್ಕೆ ಶುರುವಾಯ್ತು. ಮತ್ತೆ ಎಲ್ರಿಗೂ ಆರೋಗ್ಯ ಕೆಡೋದಕ್ಕೆ ಶುರುವಾಯ್ತು.
ಅಯ್ಯೋ, ಇದೇನಾಗ್ತಿದ್ಯಪ್ಪ? ಹಳ್ಳಿಯ ಜನರ ಆರೋಗ್ಯ ಯಾಕೆ ಈ ರೀತಿ ಹಾಳಾಗ್ತಾ ಇದೆ? ಗೊತ್ತಾಗ್ತಿಲ್ಲ ಪಂಡಿತರೆ.
ಇದು ಒಳ್ಳೇದಲ್ಲ, ಇದು ಒಳ್ಳೇದಲ್ಲ. ಖಂಡಿತ ಖಂಡಿತ ಏನೋ ಒಂದು ಅನಾಚಾರ ಆಗಿದೆ. ರವಿ, ನೀನು ಇವ್ರೆಲ್ರಿಗೂ ಚಿಕಿತ್ಸೆಯನ್ನ ಕೊಡ್ಸು, ನಾನೀಗ್ಲೇ ಬರ್ತೀನಿ. ಆದ್ರೆ ನೀವ್ ಎಲ್ಲಿಗೆ ಹೋಗ್ತಿದ್ದೀರಾ ಪಂಡಿತ್ರೆ? ಪರ್ವತದ ಹತ್ರ.
ಪಂಡಿತ್ರು ಪರ್ವತದ ಬಗ್ಗೆ ಹೇಳಿದನ್ನ ಕೇಳಿ ರವಿ ಸಪ್ಪಗಾಗೋಗ್ತಾನೆ. ಅವನು ಪಂಡಿತ್ರನ್ನ ತಡಿಬೇಕು ಅಂದ್ಕೊಂಡ, ಆದ್ರೆ ಅವನಿಗೆ ತಡಿಯೋಕಾಗ್ಲಿಲ್ಲ. ಮತ್ತೆ ಇನ್ನೊಂದ್ ಕಡೆ ಆ ಜಾದೂ ಪರ್ವತದ ಕಡೆ ಪಂಡಿತ್ರು ಬಂದ್ರು. ಬಂದು ನೋಡ್ದಾಗ ಅವ್ರಿಗೆ ಆಶ್ಚರ್ಯ ಆಯ್ತು.
ಅಯ್ಯೋ, ಇದೇನಪ್ಪ, ಇದು ಪ್ರಕೋಪ, ಇದು ಪ್ರಕೋಪ.
ಅವ್ರ್ ನೋಡ್ತಿದ್ದ ಹಾಗೇನೆ ಆ ಜಾದೂವಿನ ಪರ್ವತ ನಿಧಾನವಾಗಿ ಕರಗಿ ಸಮುದ್ರದ ನೀರ್ನಲ್ಲಿ ಸೇರ್ಕೊಳ್ತಾ ಇತ್ತು. ಇಂಥ ದೃಶ್ಯನ ಅವರು ಇದೇ ಮೊದ್ಲು ನೋಡ್ತಾ ಇರೋದು. ಪಂಡಿತ್ರಿಗೆ ಈಗ ಎಲ್ಲ ಅರ್ಥ ಆಗೋಕ್ ಶುರುವಾಯ್ತು, ಯಾರೋ ಪರಂಪರೆಯನ್ನ ಮುರಿಯೋದಕ್ಕೆ ಶುರು ಮಾಡ್ತಿದ್ದಾರೆ ಅಂತ. ಪಂಡಿತ್ರು ತುಂಬಾ ಕೋಪ ಮಾಡ್ಕೊಂಡು ಗುರುಕುಲದ ಕಡೆ ಬಂದ್ರು.
ಅಯ್ಯೋ ಪಂಡಿತ್ರೆ, ಏನಾಯ್ತು? ನೀವ್ಯಾಕಿಷ್ಟೊಂದು ಕೋಪದಲ್ಲಿದ್ದೀರಾ? ಯಾಕಂದ್ರೆ ಯಾರೋ ನಾವು ಕಾಪಾಡ್ಕೊಂಬಂದ ಪರಂಪರೆಯನ್ನ ಹಾಳ್ ಮಾಡಿದ್ದಾರೆ. ಆ ಪರ್ವತ ನಿಧಾನವಾಗಿ ನಿಧಾನವಾಗಿ ಕರಗ್ತಿದೆ. ಏನು ಈ ರೀತಿ ಆಗೋದಕ್ಕೆ ಹೇಗ್ ಸಾಧ್ಯ? ಅದನ್ನೇ ನಾನು ತಿಳ್ಕೋಬೇಕಂತಿರೋದು.
ಆಗ ಪಂಡಿತ್ರು ಒಂದು ಯಜ್ಞವನ್ನ ಶುರು ಮಾಡಿದ್ರು.
ಓಂ ಅಗ್ನಿಯೇ ನಮಃ, ಓಂ ಅಗ್ನಿಯೇ ನಮಃ, ಓಂ ಅಗ್ನಿಯೇ ನಮಃ. ಏ ಅಗ್ನಿದೇವಾ, ನನಗೆ ನಿಮ್ಮ ಸಹಾಯ ಬೇಕು, ನನಗೆ ನಿಮ್ಮ ಸಹಾಯ ಬೇಕೇ ಬೇಕು. ಯಾರು ಛಲ ಮತ್ತೆ ಕಪಟದಿಂದ ಯಾರು ಪುರಾತನ ಪರಂಪರೆಯನ್ನ ಹಾಳ್ ಮಾಡಿದ್ದಾರೆ. ಇದರಿಂದ ಇಡೀ ಹಳ್ಳಿಯ ಜನ ಗಂಭೀರ ಕಾಯಿಲೆಯಿಂದ ನರಳುತ್ತಿದ್ದಾರೆ. ಅದಕ್ಕಿಂತ ದೊಡ್ಡದ್ದು ಪರಮೇಶ್ವರ ಕೊಟ್ಟಂತ ಪರ್ವತ ಕರಗ್ತಾ ಇದೆ. ನಾನು ತಿಳ್ಕೋಬೇಕು ಇದಕ್ಕೆ ಯಾರು ಕಾರಣ ಅಂತ. ದಯವಿಟ್ಟು.
ಆಗ ಅಗ್ನಿಯಿಂದ ಒಂದು ರಹಸ್ಯಮಯ ಧ್ವನಿ ಬಂತು.
ನಿನಗೆ ಸತ್ಯ ಏನು ಅಂತ ತಿಳ್ಕೋಬೇಕಲ್ವಾ? ಹಾಗಾದ್ರೆ ನೋಡು, ಇದೇ ಆ ಸತ್ಯ.
ಆಗ ಅದನ್ನ ಕೇಳಿ ರವಿಗೆ ಬೆವರೋಕ್ ಶುರುವಾಯ್ತು. ಅವನಿಗೆ ಅರ್ಥನೇ ಆಗ್ಲಿಲ್ಲ ಯಾಕೆ ಅವನಿಗೆ ಭಯ ಆಗ್ತಿದೆ ಅಂತ. ಅವನು ಮತ್ತೆ ಆಶ್ಚರ್ಯಗೊಂಡ. ಆ ಯಜ್ಞದ ಬೆಂಕಿ ಇನ್ನೂ ವೇಗವಾಯ್ತು. ಮತ್ತದ್ರ ಮಧ್ಯದಿಂದ ಒಂದು ಗೋಳಾಕಾರದ ಆಕೃತಿ ಸೃಷ್ಟಿಯಾಯ್ತು. ಅದರಲ್ಲಿ ಒಂದು ದೃಶ್ಯ ಕಾಣಿಸೋಕ್ ಶುರುವಾಯ್ತು. ಪಂಡಿತರು ಪರ್ವತದ ಕಡೆ ಹೋದಾಗೆಲ್ಲ ರವಿ ಕೂಡ ಅವ್ರ ಹಿಂದೆ ಹಿಂದೆನೆ ಬರ್ತಿದ್ದ. ಪಂಡಿತರು ಆ ಪರ್ವತದಿಂದ ಹಾಲನ್ನ ತಗೊಂಡು ಬರ್ಬೇಕಾದ್ರೆ ರವಿ ಆ ಪರ್ವತದ ಬಳಿ ಹೋಗಿ ಆ ಪರ್ವತವನ್ನ ಅಗಿಯೋದಕ್ಕೆ ಶುರು ಮಾಡ್ತಿದ್ದ, ಕೆಳಗಡೆ ಬಚ್ಚಿಟ್ಟಿರುವಂತ ಚಿನ್ನವನ್ನ ಕದಿಯೋದಕ್ಕೆ. ಇದನ್ನೆಲ್ಲ ನೋಡಿ ಪಂಡಿತ್ರಿಗೆ ಇನ್ನೂ ಕೋಪ ಬಂತು.
ನೀನು ಇದೇನ್ ಮಾಡ್ದೆ ರವಿ? ನನ್ನನ್ನ ಕ್ಷಮಿಸ್ಬಿಡಿ ಪಂಡಿತ್ರೆ, ನನಗೆ ಆ ಚಿನ್ನದ ಮೇಲೆ ಮೋಹ ಹೆಚ್ಚಾಗೋಗಿತ್ತು. ನನ್ನನ್ನ ಕ್ಷಮಿಸ್ಬಿಡಿ. ನಾನ್ ನಿನ್ನನ್ನ ಕ್ಷಮಿಸ್ಬೇಕಾ? ನೀನೇನ್ ಮಾಡಿದ್ಯಾ ಅಂತ ನಿನಗೇನಾದ್ರೂ ಗೊತ್ತಿದ್ಯಾ? ನಿನ್ನಿಂದಾಗಿ ಇಡೀ ಹಳ್ಳಿ ರೋಗದಿಂದ ನರಳುತ್ತಾ ಇದೆ. ಆ ಪರ್ವತ ಭಗವಂತನ ವರದಾನವಾಗಿತ್ತು, ಅದೀಗ ಕರಗ್ತಾ ಇದೆ. ನೀನ್ ಹೇಳ್ತಾ ಇದ್ಯಾ ನಾನ್ ನಿನ್ನನ್ನ ಕ್ಷಮಿಸ್ಬೇಕಾ ಹೇಳು? ಹೌದು ಪಂಡಿತ್ರೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ.
ದಯವಿಟ್ಟು ಕ್ಷಮಿಸ್ಬಿಡಿ ನನ್ನ. ನನ್ನ ಹತ್ರ ಬೇರೆ ಯಾವ ಉಪಾಯನೂ ಇರಲಿಲ್ಲ. ನಮ್ಮಮ್ಮನಿಗೆ ವರ್ಷಗಳಿಂದ ತುಂಬಾ ಆರೋಗ್ಯ ಸಮಸ್ಯೆ ಇತ್ತು. ನಾನೊಬ್ಬ ಸಾಧಾರಣ ಗುರುಕುಲ ನೋಡ್ಕೊಳ್ಳೋನು, ಭಿಕ್ಷೆಯಿಂದ ಜೀವನ ಮಾಡೋನು. ಆದ್ರೆ ಪೂರ್ತಿ ಜವಾಬ್ದಾರಿ ನನ್ನ ಚಿಕ್ಕ ತಮ್ಮ ನೋಡ್ಕೋತಾ ಇದ್ದಾನೆ. ಹಾಗೆ ತಾಯಿಯ ಖರ್ಚನ್ನೆಲ್ಲ ಅವನ ಆದಾಯಕ್ಕಿಂತ ಜಾಸ್ತಿನೇ ಆಗ್ಬಿಟ್ಟಿದೆ. ನಾನು ಅವನಿಗೆ ಸಹಾಯ ಮಾಡ್ಬೇಕು ಅನ್ಕೊಂಡೆ, ಆದ್ರೆ ನನ್ನ ಹಣೆ ಬರ ನೋಡಿ ನಾನು ಆ ಪರ್ವತವನ್ನ ಕೊರೆಯೋದಕ್ಕೆ ಶುರು ಮಾಡಿದ್ನೋ ನನಗೆ ತಲೆ ಸುತ್ತ ಬಂತು. ನಾನು ಅಲ್ಲೇ ತಲೆ ತಿರುಗಿ ಬಿದ್ದು ಹೋದೆ. ನನ್ನನ್ನ ಕ್ಷಮಿಸ್ಬಿಡಿ ಪಂಡಿತ್ರೆ, ನಾನಿದನ್ನ ಬೇಕಂತ ಮಾಡಿಲ್ಲ.
ರವಿಯ ಮಾತನ್ನ ಕೇಳಿ ಪಂಡಿತರ ಮನಸ್ಸು ಹೊಡೆದು ಹೋಯ್ತು. ಅವರಿಗೆ ಅರ್ಥ ಆಗತ್ತೆ ರವಿ ಯಾವ್ದಕ್ಕೋಸ್ಕರ ಆ ರೀತಿ ಮಾಡ್ದ ಅಂತ. ಅವನು ಅವನ ತಾಯಿಗೋಸ್ಕರ ಆ ರೀತಿ ಮಾಡಿರ್ತಾನೆ. ಅದ್ರಲ್ಲಿ ಅವನ ಸ್ವಾರ್ಥ ಇರ್ಲಿಲ್ಲ, ಬದಲಿಗೆ ಪ್ರೀತಿ ಮತ್ತೆ ಮಮತೆ ಇತ್ತು.
ನಾ ನಿನ್ನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೋತೀನಿ, ಆದ್ರೆ ನೀನೇನ್ ಮಾಡ್ತೀಯೋ ಅದು ಒಳ್ಳೆಯದಲ್ಲ. ನೀನ್ ಮಾಡಿರೋ ಈ ಒಂದು ಕೃತ್ಯದಿಂದಾಗಿ ಇಡೀ ಹಳ್ಳಿ ನರಕವಾಗಿದೆ. ನನಗೀಗ ಅರ್ಥ ಆಗಿದೆ ಪಂಡಿತ್ರೆ. ನಾನೀಗ ನನ್ನ ತಪ್ಪಿನ ಪ್ರಾಯಶ್ಚಿತ್ತ ಮಾಡ್ಕೊಳಕ್ಕೆ ರೆಡಿ ಆಗಿದ್ದೀನಿ. ನೀವೇನೇ ಹೇಳಿದ್ರು ನಾನದನ್ನ ಮಾಡ್ತೀನಿ.
ರವಿಯ ವಿನಮ್ರತೆ ಮತ್ತೆ ಪಶ್ಚಾತ್ತಾಪವನ್ನ ನೋಡಿ ಪಂಡಿತರು ಸ್ವಲ್ಪ ಕ್ಷಣಗಳ ಕಾಲ ಮೌನವಾಗೋದ್ರು. ಅವರು ಯೋಚ್ಸೋಕ್ ಶುರು ಮಾಡಿದ್ರು. ಮತ್ತೆ ಅವರು ರವಿಯ ತಪ್ಪನ್ನ ಸರಿಪಡಿಸೋದಕ್ಕೆ ಒಂದು ಉಪಾಯವನ್ನ ಹುಡುಕಿದ್ರು. ಅವನನ್ನ ಅವರು ಸಮುದ್ರದ ತೀರದ ಹತ್ರ ಕರ್ಕೊಂಡೋದ್ರು. ಅದು ಬೇರೆ ಎಲ್ಲೂ ಅಲ್ಲ, ಅದೇ ಜಾದುವಿನ ಪರ್ವತದ ಹತ್ರ ಕರ್ಕೊಂಡು ಹೋದ್ರು.
ಪಂಡಿತ್ರೆ, ನಾವ್ಯಾಕೆ ಇಲ್ಲಿಗೆ ಬಂದಿದ್ದೀವಿ? ನೀನ್ ಮಾಡಿರೋ ಕೃತ್ಯದಿಂದಾಗಿ ಪವಿತ್ರವಾದ ಹಾಲು ಈಗ ವಿಷವಾಗಿಬಿಟ್ಟಿದೆ. ಅದಕ್ಕೆ ನೀನು ಆ ವಿಷವನ್ನ ಕುಡಿದು ಈ ಪರ್ವತದ ಅಶುದ್ಧಿಯನ್ನ ದೂರ ಮಾಡು. ಸರಿ ಆಯ್ತು ಪಂಡಿತ್ರೆ, ನನ್ನ ಅಪರಾಧಕ್ಕೆ ಇದೇ ಸರಿಯಾದ ದಾರಿ ಅಂದ್ರೆ ನಾನಿದಕ್ಕೆ ತಯಾರಾಗಿದ್ದೀನಿ. ಆದ್ರೆ ಇದಂತೂ ತುಂಬಾ ಕಷ್ಟ ರವಿ, ಇದರಿಂದ ನಿನ್ನ ಪ್ರಾಣ ಕೂಡ ಹೋಗ್ಬೋದು. ನಾನ್ ಮಾಡಿರೋ ತಪ್ಪಿಂದಾಗಿ ಊರಿನ ಜನರು ತನ್ನ ಪ್ರಾಣವನ್ನ ಕಳ್ಕೋತಾ ಇದ್ದಾರೆ. ನಾನೀಗ ಅವರನ್ನ ಕಾಪಾಡೋದು ನನ್ನ ಜವಾಬ್ದಾರಿ. ಇದಕ್ಕೋಸ್ಕರ ನನ್ನ ಪ್ರಾಣ ಹೋದ್ರೂ ಕೂಡ ಪರವಾಗಿಲ್ಲ, ನಾನಿದಕ್ಕೆ ತಯಾರಾಗಿದ್ದೀನಿ.
ರವಿಯ ಆತ್ಮವಿಶ್ವಾಸ ಮತ್ತೆ ಬಲಿದಾನದ ಭಾವನೆಯನ್ನ ನೋಡಿ ಪಂಡಿತರ ಮುಖದಲ್ಲಿ ಒಂದು ಗೆಲುವಿನ ನಗು ಮೂಡ್ತು. ಅವರು ಮಂತ್ರವನ್ನ ಉಚ್ಚರಿಸೋದಕ್ಕೆ ಶುರು ಮಾಡಿದ್ರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇದ್ದಕ್ಕಿದ್ದಂತೆ ಚಮತ್ಕಾರ ಆಯ್ತು. ಆ ಕರಗುತ್ತಿದ್ದಂತ ಪರ್ವತದಿಂದ ನಿಧಾನವಾಗಿ ಹಾಲಿನ ಮಳೆಯೇ ಸುರಿಯೋದಕ್ಕೆ ಶುರುವಾಯ್ತು. ರವಿ ಒಂದು ಪಾತ್ರೆಯಲ್ಲಿ ಆ ಹಾಲನ್ನ ಹಿಡ್ಕೊಂಡು ಕಣ್ಣನ್ನ ಮುಚ್ಕೊಂಡು ಅದನ್ನ ಕುಡಿಯೋಕೆ ಶುರು ಮಾಡ್ದ. ಅದರಿಂದ ಸುರಿತಿದ್ದಂತ ಹಾಲು ನಿಂತು ಹೋಯ್ತು.
ನೋಡಿ ಪಂಡಿತ್ರೆ, ನಾನ್ ನನ್ನ ಪ್ರಾಯಶ್ಚಿತ್ತವನ್ನ ಪೂರ್ತಿ ಮಾಡ್ಕೊಂಡೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ.
ಇಷ್ಟನ್ನ ಹೇಳಿ ರವಿ ಅಲ್ಲೇ ತಲೆ ತಿರುಗಿ ಬಿದ್ದೋದ.
ಪಂಡಿತ್ರೆ, ಪಂಡಿತ್ರೆ!
ಏನಾಯ್ತು ರಾಮು? ಪಂಡಿತ್ರೆ, ಚಮತ್ಕಾರನೇ ಆಗ್ಬಿಟ್ಟಿದೆ. ಎಲ್ಲಾ ಊರಿನ ಜನರು ಎಚ್ಚರಗೊಂಡಿದ್ದಾರೆ ಮತ್ತೆ ಎಲ್ರೂ ಕೂಡ ಈಗ ಆರಾಮಾಗಿದ್ದಾರೆ. ಏನು, ನಿಜವಾಗ್ಲೂ?
ಹಾಗೆ ಪಂಡಿತರು ಹಿಂದೆ ತಿರುಗಿ ನೋಡಿದಾಗ ಆ ಸಮುದ್ರದಲ್ಲಿ ಆ ಪರ್ವತ ಮುಳುಗೋಯ್ತು. ಮತ್ತೆ ಅದೇ ಜಾಗದಲ್ಲಿ ಮತ್ತೊಂದು ಹೊಸ ಹೊಳಿತಾ ಇರುವಂತ ದೊಡ್ಡ ಪರ್ವತ ಸೃಷ್ಟಿಯಾಯ್ತು. ಅದರಲ್ಲಿ ಹಾಲಿನ ಮಳೆಯೇ ಸುರಿತಾ ಇತ್ತು. ಆಗ ಅದೇ ಕ್ಷಣದಲ್ಲಿ ರವಿಗೆ ಎಚ್ಚರ ಆಯ್ತು. ಅವನು ಕಣ್ಬಿಟ್ಟು ನೋಡಿದಾಗ ಅಲ್ಲಿ ಹೊಸ ಪರ್ವತ ಹಾಲಿನಿಂದ ಸುರಿತಾ ಇತ್ತು.
ಅರೆ, ನಾನ್ ಬದುಕಿದ್ದೀನಾ? ಮತ್ತೆ ಈ ಪರ್ವತ ಇದೆಲ್ಲಿಂದ ಬಂತು? ಇದಕ್ಕೆಲ್ಲ ಕಾರಣ ನೀನೇ ಕಣಪ್ಪ ರವಿ. ನೀನು ಆ ವಿಷವನ್ನ ಕುಡಿದ ಮೇಲೆ ಈಶ್ವರ ಪ್ರಸನ್ನನಾದ. ಅದೇ ಕಾರಣಕ್ಕಾಗಿ ಅವರು ಈ ಭೂಮಿಗೋಸ್ಕರ ಒಂದು ಪವಿತ್ರವಾದ ಪರ್ವತವನ್ನ ಕೊಟ್ರು.
ಪಂಡಿತರ ಮಾತನ್ನ ಕೇಳಿ ರವಿ ಕಣ್ಣಲ್ಲಿ ನೀರ್ ಬಂತು. ಅವನ ಕಣ್ಣೀರು ಪಶ್ಚಾತ್ತಾಪದಿಂದ ಬಂದಂತಹ ಕಣ್ಣೀರು. ಇಡೀ ಊರಿನ ಜನರು ಸಮೃದ್ಧಿಯಿಂದ ಸುರಕ್ಷಿತವಾಗಿ ಬದುಕ್ತಾ ಇದ್ರು.